prajwal revanna ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಶ್ಲೀಲ ವಿಡಿಯೋ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಹತ್ವದ ತೀರ್ಪನ್ನ ಕೋರ್ಟ್ ಕೊಟ್ಟಿದೆ. prajwal revanna ಅತ್ಯಾಚಾರಿ ಅಂತ ಕೋರ್ಟ್ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಕೋರ್ಟ್ ಹಾಲ್ನಲ್ಲಿ ಕಣ್ಣೀರು ಹಾಕಿದ್ದಾರೆ ಮಾಜಿ ಸಂಸದ prajwal revanna. ದೋಷಿ ಅಂತ ತೀರ್ಪು ನೀಡಿದ ಜನಪ್ರತಿನಿಧಿಗಳ ನ್ಯಾಯಾಲಯ. ಕೆಆರ್ ನಗರದ ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಬಿಗ್ ಶಾಕ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಇಪ್ಪತ್ತೆಂಟರಂದು ಹೊಳೆ ನರಸೀಪುರ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ನಾಳೆಯೇ ಶಿಕ್ಷೆಯ ಪ್ರಮಾಣ ಪ್ರಕಟಿಸಲಿರುವ ಜನಪ್ರತಿನಿಧಿಗಳ ಕೋರ್ಟ್. ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಹತ್ತು ವರ್ಷ ಶಿಕ್ಷೆ ಆಗಿಬಿಡುತ್ತಾ? ಹಾಗಾದ್ರೆ ಕನಿಷ್ಠ ಹತ್ತು ವರ್ಷಗಳಿಂದ ಗರಿಷ್ಠ ಜೀವಾವಧಿ ಶಿಕ್ಷೆ ಆಗುವಂತ ಸಾಧ್ಯತೆ ಇದೆ. ನಾಲ್ಕು ಕೇಸ್ಗಳ ಪೈಕಿ ಒಂದರಲ್ಲಿ ದೋಷಿ ಆಗಿರುವಂತ prajwal revanna. ಗಮನಿಸಬೇಕು, ನಾಲ್ಕು ಕೇಸ್ಗಳಿದಾವೆ prajwal revanna ಅವರ ಮೇಲೆ. ಆ ನಾಲ್ಕು ಕೇಸ್ಗಳ ಪೈಕಿ ಈಗ ಒಂದು ಕೇಸ್ನ ತೀರ್ಪು ಮಾತ್ರ ಹೊರಗಡೆ ಬಂದಿದೆ. ಇನ್ನೂ ಮೂರು ಕೇಸ್ಗಳ ಬಾಕಿ ಇದಾವೆ, ಇನ್ನೂ ಮೂರು ಕೇಸ್ಗಳು. ಸೊ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಈಗ ದೋಷಿ ಆತನೇ ಅತ್ಯಾಚಾರಿ, ಆತನೇ ಅಪರಾಧಿ ಅಂತ ಹೇಳಿ ಸಾಬೀತಾಗಿದೆ. ಸೊ ಇನ್ನೂ ಮೂರು ಕೇಸ್ಗಳಿದಾವೆ. ಆ ಕೇಸ್ಗಳು ಕೂಡ ಈತರಿಗೆ ಅಥವಾ ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಕಷ್ಟ ತಂದಿಡುವಂತ ಸಾಧ್ಯತೆ ಇದೆ. ಕೇಸ್ ಯಾವಾಗ ಈತ ಅತ್ಯಾಚಾರಿ ಅಂತ ಘೋಷಣೆ ಮಾಡ್ತು, ಕಣ್ಣೀರು ಹಾಕಿಬಿಟ್ರಂತೆ prajwal revanna, ಕಣ್ಣೀರು ಹಾಕಿಬಿಟ್ರಂತೆ. ಕಣ್ಣೀರು ಹಾಕಿದ್ದಾರೆ prajwal revanna ಅಂತ ಹೇಳಿ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತಾರವಾಗಿದ್ದೇ ತಡ. ಸೋಷಿಯಲ್ ಮೀಡಿಯಾದಲ್ಲಿ ತರಾತುರಿಯಲ್ಲಿ ತರಹೇವಾರಿ ಕಮೆಂಟ್ಗಳು ಮಾಡಿದ್ದು ನೋ ಮಹಾರಾಯ, ನೀನ್ ತಪ್ಪು ಮಾಡಿದೀಯಾ ಅನುಭವಿಸು ಅನ್ನೋ ನಿಟ್ಟಿನಲ್ಲಿ ಕಮೆಂಟ್ಗಳು ಬರೋದಕ್ಕೆ ಶುರು ಮಾಡಿದ್ದಾವೆ. ಹಾಗಾದ್ರೆ ಪ್ರಜ್ವಲ್ಗೆ ಮುಂದಿನ ದಾರಿ ಏನು? ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ ದೋಷಿ ಅಂತ ಹೇಳಿ ತೀರ್ಪನ್ನ ಕೊಟ್ಟಾಗಿದೆ. ಸೊ ಮುಂದೆ ಏನಿದೆ ದಾರಿ ಪ್ರಜ್ವಲ್ಗೆ, ಏನ್ ಮಾಡಬಹುದು? ಹೈಕೋರ್ಟ್ನಲ್ಲಿ ಪ್ರಜ್ವಲ್ ಅರ್ಜಿ ವಿಚಾರಣೆ, ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಬಹುದು ಪ್ರಜ್ವಲ್ ಅವರು. ಈಗ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸೊ ಶಿಕ್ಷೆ ಅಂತೂ ನಾಳೆ ಪ್ರಕಟ ಮಾಡುತ್ತೆ. ಆ ಶಿಕ್ಷೆಯ ಮೇಲೇನೆ ಎಲ್ಲರಿಗ ಎಲ್ಲರಿಗ ಕಣ್ಣಿದೆ ಈಗ ಈ ಸಂದರ್ಭದಲ್ಲಿ. ಸೊ ಏನಿದೆ ಪ್ರಜ್ವಲ್ ಮುಂದಿನ ದಾರಿ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಹೈಕೋರ್ಟ್ ಮೆಟ್ಲೇರೋದಕ್ಕೆ ಪ್ರಜ್ವಲ್ ರೇವಣ್ಣಗೆ ಅವಕಾಶ ಇದೆ, ಹೈಕೋರ್ಟ್ಗೆ ಹೋಗ್ಬೋದು. ಶಿಕ್ಷೆ ರದ್ದು ಮಾಡುವಂತೆ ಮನವಿ ಮಾಡೋದಕ್ಕೆ ಪ್ರಜ್ವಲ್ಗೆ ಚಾನ್ಸ್ ಇದೆ, ಶಿಕ್ಷೆಯನ್ನ ರದ್ದು ಮಾಡಬೇಕು ಅಂತ. ಹೈಕೋರ್ಟ್ನಲ್ಲಿ ಶಿಕ್ಷೆ ಪ್ರಶ್ನಿಸಿ ಅರ್ಜಿಗೆ prajwal revanna ಸಜ್ಜಾಗಿದ್ದಾರೆ. ಒಂದು ವೇಳೆ ಹೈಕೋರ್ಟ್ಗೆ ಹೋದ್ರೆ ಅರ್ಜಿ ಪರಿಗಣನೆ ಹೇಗಾಗುತ್ತೆ? ಹೈಕೋರ್ಟ್ನಲ್ಲಿ ಪ್ರಜ್ವಲ್ ಅರ್ಜಿ ವಿಚಾರಣೆ ನಡೆಯೋದು ಯಾವ ರೀತಿ? ಈ ಹಿಂದೆ ಆಗಿರೋ ತನಿಖಾ ವಿವರವನ್ನ ಕೋರ್ಟ್ ಗಮನಿಸುತ್ತಾ?
ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಹಾಕುವ ಸಾಧ್ಯತೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಪ್ರಜ್ವಲ್ ಅರ್ಜಿಯನ್ನ ಏಕಸದಸ್ಯ ಪೀಠ ಸ್ವೀಕರಿಸುತ್ತಾ ದ್ವಿಸದಸ್ಯ ಪೀಠ ಸ್ವೀಕರಿಸುತ್ತಾ ಅನ್ನೋದು ಈಗಿರುವಂತ ಪ್ರಶ್ನೆ. ಹೈಕೋರ್ಟ್ ಮನ್ನಣೆ ಸಿಗದಿದ್ದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಸಾಧ್ಯತೆ ಇದೆ. ಸೊ ಇನ್ನೂ ಎರಡು ಅವಕಾಶಗಳಿದಾವೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ಹೈಕೋರ್ಟ್ನಲ್ಲಿ ಮನ್ನಣೆ ಸಿಗದೇ ಇದ್ದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಸಾಧ್ಯತೆ ಇದೆ. ಶಿಕ್ಷೆ ಪ್ರಮಾಣ ಕಡಿಮೆ ಮಾಡುವಂತೆ ಮನವಿ ಮಾಡೋದಕ್ಕೆ ಅವಕಾಶ ಇದೆ prajwal revanna ಅವರಿಗೆ. ಇದಿಷ್ಟು ಪ್ರಜ್ವಲ್ ಅವರ ಮುಂದೆ ಇರುವಂತ ದಾರಿ. ಸೊ ಏನ್ ಮಾಡ್ತಾರೆ ಅನ್ನೋದೇ ಈಗಿರುವಂತ ಕುತೂಹಲ. ಜೊತೆಗೆ ಇವತ್ತಂತೂ ಕುಗ್ಗು ಹೋಗಿರ್ತಾರೆ. ಯಾಕೆ ಅಂತ ಹೇಳಿದ್ರೆ ಬರೋಬ್ಬರಿ ಹದಿನಾಲ್ಕು ತಿಂಗಳುಗಳಿಂದ ಅವರು ಜೈಲಿನಲ್ಲೇ ವಾಸ ಮಾಡ್ತಾ ಇದ್ದಾರೆ. ಹದಿನಾಲ್ಕು ತಿಂಗಳುಗಳಿಂದ. ಇಂತಹ ಸಂದರ್ಭದಲ್ಲಿ ಬಹಳಷ್ಟು ಬಾರಿ ಅವರು ಜಾಮೀನಿಗೆ ಪ್ರಯತ್ನ ಪಟ್ಟರು, ಆದರೆ ಜಾಮೀನು ಸಿಗಲಿಲ್ಲ. ಒಳಗಡೆ ಇರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಇವತ್ತು ನೋಡಿದ್ರೆ ಏಕಾಏಕಿಯಾಗಿ ಜನಪ್ರತಿನಿಧಿಗಳ ನ್ಯಾಯಾಲಯ prajwal revanna ದೋಷಿ ಅಂತ ಹೇಳಿ ತೀರ್ಪು ಕೊಟ್ಟು ಬಿಟ್ಟಿದೆ. ಹಾಗಾಗಿ ಮುಂದೆ ಹೊರಗಡೆ ಬರೋದಕ್ಕೆ ಬಹಳಷ್ಟು ದಾರಿ ಇದೆ. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಯಾವ ರೀತಿಯಾಗಿ ಪಡ್ತಾರೆ ಅನ್ನೋದು ಈಗಿರುವಂಥ ಕುತೂಹಲ.
ಮಾನ್ಯ ನ್ಯಾಯಾಲಯ M P M P M L A ಪ್ರಕರಣಗಳನ್ನು ನಡೆಸುವಂಥ ವಿಶೇಷ ನ್ಯಾಯಾಲಯ ಆರೋಪಿಯಾದಂಥ Prajwal Revannaರವರನ್ನ, ಸಂಸದರನ್ನು ದೋಷಿ ಎಂದು ನಿರ್ಣಯಿಸಿದೆ, ತೀರ್ಪು ನೀಡಿದೆ. ಶಿಕ್ಷೆಯ ಪ್ರಮಾಣ ನಾಳೆ ಪ್ರಕಟಗೊಳ್ಳಲಿಕ್ಕಿದೆ. ನಾಳೆ ಆ ಕುರಿತು ಆದೇಶವನ್ನು ನ್ಯಾಯಾಲಯ ಮಾಡುತ್ತೆ. ಈ ಹಂತದಲ್ಲಿ ಒಂದೇ ಮಾತನ್ನು ಸಂಕ್ಷಿಪ್ತದಲ್ಲಿ ಹೇಳಬೇಕಂದ್ರೆ, ನಾವು ಆ ಸಂತ್ರಸ್ತೆಗೆ ನ್ಯಾಯವನ್ನು ಕೊಡಿಸಿದ್ದೇವೆ ಆಗಿ ನಮಗೆ ಸಂತೋಷ ಆಗಿದೆ. ಮತ್ತು ಅಲ್ಲದೆ S I T team head Mister B K Singh, S P Sumana, Seema Latkar ಮತ್ತು ತನಿಖಾಧಿಕಾರಿಗಳ ಶೋಭಾರವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಶಿಕ್ಷೆ ಪ್ರಮಾಣ ಇದೆ, ಇದೊಂದು ಒಂದು ಒಳ್ಳೆಯ ಪಾಠ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Court three seventy six N, three seventy six K, three fifty four, sixty six of I T ಆ್ಯಕ್ಟಲ್ಲಿ ಚಾರ್ಜನ್ನು frame ಮಾಡಿತ್ತು. ಈ ಎಲ್ಲ ಕೌಂಟ್ಗಳಲ್ಲೂ ಸಹ ಆರೋಪಿನ ಇವತ್ತು ದೋಷಿ ಅಂತ ಹೇಳಿ ಕೋರ್ಟ್ is decided today. ಈ ನೂರ ಹದಿನೆಂಟು ವಿಟ್ನೆಸ್ಗಳನ್ನು ಚಾರ್ಜ್ ಶೀಟಲ್ಲಿ ತೋರಿಸಿದ್ವಿ. ನೂರ ಹದಿನೆಂಟು ವಿಟ್ನೆಸ್ಗಳನ್ನು ಚಾರ್ಜ್ ಶೀಟಲ್ಲಿ ತೋರಿಸಿದ್ವಿ. ಇನ್ವೆಸ್ಟಿಗೇಷನ್ ಆಫೀಸರು ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ದಾಖಲೆಗಳನ್ನು ಈ ಒಂದು ಪ್ರಕರಣದಲ್ಲಿ ಹಾಜರುಪಡಿಸಲಾಗಿತ್ತು. ಸರ್ಕಾರದ ಪರವಾಗಿ ಇಪ್ಪತ್ತಾರು ವಿಟ್ನೆಸ್ಗಳನ್ನು ಎಕ್ಸಾಮಿನ್ ಮಾಡಲಾಗಿತ್ತು. ಈ ಎಲ್ಲ ವಿಟ್ನೆಸ್ಗಳನ್ನು ಪರಿಗಣಿಸಿ, ಅವ್ರು ಕೊಟ್ಟಿರ್ತಕ್ಕಂಥ ಸಾಕ್ಷಿಯನ್ನು ಪರಿಗಣಿಸಿ, ಪ್ರಮುಖವಾಗಿ ಈ ಈ ಕೇಸ್ನಲ್ಲಿರ್ತಕ್ಕಂಥ ಸಂತ್ರಸ್ತೆ ಏನಿದೆ, ಆ ಸಂತ್ರಸ್ತೆಯ ಹೇಳಿಕೆ ಮತ್ತು ಸಂತ್ರಸ್ತೆ ನೀಡಿರ್ತಕ್ಕಂಥ ಎವಿಡೆನ್ಸನ್ನ ಆಧಾರದ ಮೇಲೆ ಮತ್ತು ಇದರಲ್ಲಿ ಸಿಕ್ಕಿರ್ತಕ್ಕಂಥ ಡಿಜಿಟಲ್ ಎವಿಡೆನ್ಸ್ ಏನಿದೆ ಅದರ ಆಧಾರದ ಮೇಲೆ ಇವತ್ತು ಕೋರ್ಟು ಯಾವೆಲ್ಲ ಚಾರ್ಜಸ್ಗಳನ್ನು ಫ್ರೇಮ್ ಮಾಡಿತ್ತು ಎಲ್ಲ ಚಾರ್ಜಸ್ಗಳಲ್ಲೂ ಸಹ ಅಕ್ಯೂಸ್ಗಳನ್ನು ಕನ್ ಅಕ್ಯೂಸನ್ನು ಕನ್ವಿಕ್ಟ್ ಮಾಡಿದೆ. ಟ್ರಯಲ್ ಸಂಬಂಧದಲ್ಲಿ ಸಾಕ್ಷಿಗಳನ್ನು ಬೆದರಿಕೆ ಹಾಕ್ಲಿಕ್ಕೆ ಹಾಕೋದಕ್ಕಿಂತಲೂ ಮುಖ್ಯವಾಗಿ ಟ್ರಯಲ್ಗಳನ್ನು ಟ್ರಯಲ್ ಟ್ರಯಲ್ಗಳನ್ನು ಡಿಲೇ ಮಾಡೋಕ್ಕೆ ಏನೆಲ್ಲ ಮಾಡೋಕ್ಕಾಗತ್ತೆ ಆ ಎಲ್ಲ ಟ್ಯಾಕ್ಟಿಕ್ಗಳನ್ನು ಇಲ್ಲಿ ಅಕ್ಯೂಸ್ಡು ಪ್ರಯತ್ನ ಪಟ್ಟಿದ್ರು.
ಆದರೆ ಸಫಲ ಆಗಲಿಲ್ಲ.
ಇದರಲ್ಲಿ ಅದ್ರಲ್ಲಿ ಯಾವುದ್ರಲ್ಲೂ ಸಹ ಸಫಲ ಆಗಲಿಲ್ಲ. ಅವರ ಲಾಯರ್ಗಳನ್ನು ವಿಡ್ರಾ ಮಾಡಿದ್ರು, ಮತ್ತೆ ಲಾಯರ್ಗಳನ್ನು ಹೊಸ ಲಾಯರ್ಗಳನ್ನು ತಂದರು, ಮತ್ತು ಅದನ್ನು ಚಾಲೆಂಜ್ ಮಾಡಿದ್ರು. ಇದು ಯಾವುದೂ ಸಹ ಸಫಲ ಆಗಲಿಲ್ಲ. ಇಲ್ಲಿಂದ ಹೈಕೋರ್ಟ್ವರೆಗೂ ಸಹ ಎರಡು ಎರಡೆರಡು ಸಾರಿ ಕಾಪಿ ಕೊಟ್ಟಿಲ್ಲ ಅಂತ ಒಂದು ಸಾರಿ, ಮತ್ತು ಲಾಯರ್ನ ನೇಮಕ ಮಾಡೋಕ್ಕೆ ಅವಕಾಶ ಸಿಗ್ತಿಲ್ಲ ಅಂತ ಇನ್ನೊಂದು ಸಾರಿ, ಎರಡು ಸಾರಿ ಹೈಕೋರ್ಟ್ಗೆ ಈ ಪ್ರಕರಣ ತಗೊಂಡೋಗಿದ್ರು. ಹೈಕೋರ್ಟ್ನಲ್ಲೂ ಸಹ ಅವ್ರಿಗೆ ಯಾವುದೂ ರೀತಿಯ ಒಂದು ಪರಿಹಾರ ಸಿಗಲಿಲ್ಲ. ಹೈಕೋರ್ಟು ಟ್ರಯಲ್ ಕೋರ್ಟ್ ಮಾಡಿರ್ತಕ್ಕಂಥ ಆದೇಶವನ್ನು ಎತ್ತಿಡಿದಿತ್ತು. ಹಾಗಾಗಿ ಮತ್ತೆ ಇದನ್ನು ವಾಪಸ್ಸು ಟ್ರಯಲ್ ಕೋರ್ಟಲ್ಲಿ ಇವರನ್ನು ವಿಚಾರಣೆ ಎದುರಿಸಬೇಕಾಗಿ ಬಂತು. ಈ ಅಶ್ವಿನ್ ಕುಮಾರ್ ಉಪಾಧ್ಯಾಯದಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಈ ಎಲ್ಲ M P M L A ಪ್ರಕರಣಗಳಲ್ಲಿ ಪ್ರಕರಣವನ್ನು ಡೇ ಟು ಡೇ ಹಿಯರಿಂಗ್ ಮಾಡಬೇಕಂತಿದೆ. ಮತ್ತು ಸಿ ಆರ್ ಪಿ ಸಿನಲ್ಲೂ ಸಹ ರೇಪ್ ಪ್ರಕರಣಗಳನ್ನು ಎರಡು ತಿಂಗಳಲ್ಲಿ ಮುಗಿಸ್ಬೇಕಂತ ಇದೆ. ಆದರೂ ಸಹ ಡಿಸೆಂಬರಲ್ಲಿ ಕನ್ವಿಕ್ ಕಮಿಟ್ ಆಗಿದ್ದಂಥ ಕೇಸು ಹಿಯರಿಂಗ್ ಬಿಫೋರ್ ಚಾರ್ಜು ಮತ್ತು ಚಾರ್ಜ್ ಎಲ್ಲ ಫ್ರೇಮ್ ಮಾಡೋದೊತ್ತಿಗೆ ಅಲ್ಲೇ ಒಂದು ಮೂರು ನಾಲ್ಕು ಎರಡು ಮೂರು ತಿಂಗಳನ್ನು ತಗೊಂಡು ನಂತರ ಈಗ ಟ್ರಯಲನ್ನು ಕಂಪ್ಲೀಟ್ ಮಾಡಿ ಈಗ ಕನ್ವಿಕ್ಷನ್.